ನೇತೃತ್ವ ವಹಿಸಿದಂತಹ ಬೇ ವಿಜೇಂದ್ರ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿರುವಂತ ಎಲ್ಲ ಜನಪ್ರತಿನಿಧಿ ಬಂಧುಗಳೇ ಮಾಜಿ ಶಾಸಕರುಗಳೇ ಜಿಲ್ಲಾಧ್ಯಕ್ಷರು ಎಲ್ಲ ಪದಾಧಿಕಾರಿ ಬಂಧುಗಳೇ ಇಲ್ಲಿ ಉಪಸ್ಥಿರುವಂತ ಬಿಜಾಪುರದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಕಾರ್ಯಕರ್ತರ ವಿಮಾನ ಬಂಧುಗಳೇ ಸಹೋದರಿಯರೇ ಮಾಧ್ಯಮದ ಮಿತ್ರರೇ ಬಹುಶಃ ನಿನ್ನೆ ನಾನು ಬೆಳಗಾವದಲ್ಲಿ ಈ ಜನ ಆಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಿದ್ದೆ ಇವತ್ತು ಬೆಳಿಗ್ಗೆ ಬಾಗಲಕೋಟೆ ಮುಗಿಸ್ಕೊಂಡು ಬಿಜಾಪುರ್ಗೆ ಬಂದಾಗ ಬಿಜಾಪುರ ಮೊದಲಿಂದ ಹೆಂಗೆ ಹೆಸರು ಅಂದ್ರೆ ಗಂಡು ಮೆಟ್ಟಿನ ಸ್ಥಳ ಇದು ಬಿಜಾಪುರ ಗಂಡು ಮೆಟ್ಟಿನ ಸ್ಥಳ ಹಾಗೆ ಗಂಡು ಮೆಟ್ಟಿನ ಸ್ಥಳ ಅಂತೇಳಿ ಇವತ್ತು ಜನ ಆಕ್ರೋಶ ಈ ಯಾತ್ರೆ ಬಹುಶಃ ಈಗ ಬಹುಶಃ ಮೈಸೂರಿಂದ ಪ್ರಾರಂಭ ಮಾಡಿದ್ದಾರೆ ಎಲ್ಲ ಯಾತ್ರೆಗಳಲ್ಲಿ ಅತ್ಯಂತ ಬೃಹತ್ವಾದಂಥ ಆಕ್ರೋಶ ಯಾತ್ರೆ ಬಿಜಾಪುರದ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಇವತ್ತೇನು ಸರ್ಕಾರ ಇದೆ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಭ್ರಷ್ಟಾಚಾರದ ಪಾಪ ಕೂಪದಲ್ಲಿ ಮುಳುಗಿ ಹೋಗಿ ಇವತ್ತು ಜನರು ಈ ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಅದೇ ರೀತಿ ಕಾನೂನು ಸುವ್ಯವಸ್ಥೆ ಹದಗಟ್ಟೆ ಹೋಗಿದೆ ಕಾನೂನು ಸುವ್ಯಸ್ಥೆ ಹದಗೆಟ್ಟು ಹೋಗಿದೆ ಭ್ರಷ್ಟಾಚಾರ ಪ್ರತಿಯೊಂದು ಇಲಾಖೆಯಲ್ಲಿ ಇವತ್ತು ಎಲ್ಲಿವರೆಗೆ ಅಂದ್ರೆ ನಾವು ಹೇಳೋದು ಬೇಡ ಭಾರತೀಯ ಜನತಾ ಪಾರ್ಟಿಯವರು ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಏನೊಂದು ಅಸಿಸ್ಟ್ ಮಾಡ್ತಾರೆ ಅಡ್ವೈಸರ್ ನಮ್ಮ ಬಸವರಾಜ ರಾಯರೆಡ್ಡಿ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟರು ದೇಶದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಯಾವುದೇ ಇದ್ರೆ ಕರ್ನಾಟಕದ ಸರ್ಕಾರ ಅಂತ ಹೇಳಿಕೆನ ಕೊಟ್ಟವ್ರು ಯಾರು ಬಸವರಾಜ ರಾಯರೆಡ್ಡಿ ಅವರು ಆಮೇಲೆ ಬೇರೆ ಬೇರೆ ಆದಂತದ್ದು ಎಲ್ಲಿವರೆಗೆ ಅಂದ್ರೆ ಇತ್ತೀಚೆಗೆ ಒಬ್ಬ ಕಾಂಗ್ರೆಸ್ನ ಶಾಸಕರು ದಾವಣಗೆರೆ ಅವರು ಅವ್ರು ಹೇಳಿದ್ರು ಯಾವ ರೀತಿ ಹೇಳಿದ್ರು ಅಂದ್ರೆ ಇವತ್ತು ಪೌರ ಕಾರ್ಮಿಕರನ್ನ ಕಾಯಂ ಮಾಡುವುದರಲ್ಲಿ ಸಹಿತಕ್ಕೆ ಕಾಯಂ ಮಾಡಬೇಕಂತ ನಿರ್ಧಾರ ಆಗಿದೆ ಕಾಯಂ ಮಾಡಲಿಕ್ಕೆ ಒಬ್ಬೊಬ್ಬ ಪೌರ ಕಾರ್ಮಿಕರಿಂದ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿ ಲಂಚ ಹತ್ತಿರ ಅಂತ ಯಾರು ಹೇಳ ಕಾಂಗ್ರೆಸ್ಸಿನ ಶಾಸಕರು ಮತ್ತೊಬ್ಬರು ಸಾಹಿತಿಗಳು ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಕೊಡಬೇಕಂದ್ರೆ ಅದಕ್ಕೂ ಲಂಚ ಕೊಡಬೇಕಾಗಿದೆ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಅಂತ ಹೇಳಿ ಅದಕ್ಕಾಗಿ ಒಂದು ಮಾತನ್ನು ಹೇಳ್ತೀನಿ ಸಿದ್ದರಾಮಯ್ಯವರೇ ನಿಮ್ಮ ಹಗರಣಗಳು ನಾ ಹಿಂದೆ ಪ್ರತಿಪಕ್ಷದ ನಾಯಕನಿದ್ದಾಗ ಅರ್ಕಾವತಿ ಹಗರಣವನ್ನು ಹೊರಗೆ ಹಾಕಿದೆ ಕೆಂಪನ ಆಯೋಗ ಆಯಿತು ರಿಪೋರ್ಟ್ ಕೊಟ್ಟರು ಅವತ್ತಿನ ಅವಧಿಯಲ್ಲಿ ಆ ರಿಪೋರ್ಟ್ ಹೊರಗೆ ಬರಲಿಲ್ಲ ಇವತ್ತು ಎರಡನೇ ಬಾರಿ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಇವತ್ತು ಸಹಿತ ಆ ಅರ್ಕಾವತಿ ಡಾಕ್ಟರ್ ಡಾಕ್ಟರ್ ಅವರು ಆಯೋಗ ಇವತ್ತಿಗೂ ಆ ವರದಿ ಹೊರಗೆ ಬರಲಿಲ್ಲ ಅಂತಂದ್ರೆ ನೀವು ತಪ್ಪುಗಾರರು ಅನ್ನುವಂತ ಮಾತನ್ನು ಇವತ್ತು ನಾನು ಹೇಳ್ತೀನಿ ಮೂಡಾ ಹಗರಣ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಳ್ಳುವಂಥದ್ದು ಅಂದರೆ ಪ್ರತಿ ಹಂತದಲ್ಲಿ ಬಹುಶಃ ನನಗಣಸ ಮಟ್ಟಿಗೆ ಸಿದ್ದರಾಮಯ್ಯ ಲಾಸ್ಟ್ ಲೆಗ್ ಆಫ್ ಪೊಲಿಟಿಕ್ಸ್ ಇನ್ನು ಕೊನೆಯ ದಿವಸಗಳು ಅವರು ಹುಡ್ಕೊಳಕ ಎಲ್ಲರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಯಾರ್ಯಾರು ಎಷ್ಟು ರೊಕ್ಕ ಮಾಡ್ತೀನಿ ಮಾಡ್ಕೊಂಬಿಡ್ರಿ ಅಂತ ಹೇಳಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅದಕ್ಕಾಗಿ ಇವತ್ತು ಜನ ಆಕ್ರೋಶ ಮತ್ತು ಬೆಲೆ ಏರಿಕೆ ವಿದ್ಯುತ್ ಶಕ್ತಿ ಇರ್ಬೋದು ಹಾಲಿನ ದರ ಇರ್ಬೋದು ಡೀಸೆಲ್ ಇರ್ಬೋದು ಪೆಟ್ರೋಲ್ ಇರ್ಬೋದು ಎಲ್ಲ ದರ ಏರಿಕೆ ಜನ ಆಕ್ರೋಶ ಆಗಿದ್ದಾರೆ ಅದಕ್ಕಾಗಿ ಸಿದ್ದರಾಮಯ್ಯನವ್ರಿಗೆ ಮತ್ತೊಂದು ಚಾಲು ಚಲುವಾಗಿದ್ ಭಯ ಎಲ್ಲಿ ನನ್ನ ಅಧಿಕಾರ ಹೋಗ್ತದೆ ಅಂತ ಹೇಳಿ ಅವ್ರ ನಡುವೆ ಡಿ ಕೆ ಶಿವಕುಮಾರ್ ನಡುವೆ ಏನು ಅಗ್ರಿಮೆಂಟ್ ಆಗಿದೆ ಗೊತ್ತಿಲ್ಲ ಆದ್ರೆ ಅಗ್ರಿಮೆಂಟ್ ಆಗಿದ್ದಂತೂ ನಿಜ ಅದು ನಿಜ ಅದಕ್ಕಾಗಿ ಅವ್ರಿಗೆ ಅನಿಸ್ತದೆ ಸಿದ್ದರಾಮಯ್ಯನವರಿಗೆ ನನ್ನ ಅಧಿಕಾರ ಇವತ್ತಿಲ್ಲಿ ನಾಳೆ ಹೋಗ್ತದೆ ಅಂತ ಹೇಳಿ ಕೆಲವು ಸಚಿವಗಳಿಂದ ಅಧಿಕಾರ ಮುಂದುವರಿಕೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾರೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಅದಕ್ಕಾಗಿ ನಾವು ಒಂದು ಮಾತನ್ನು ಹೇಳ್ತೀನಿ ಬಹುಶಃ ಈ ರೀತಿಯ ಒಂದು ಸರ್ಕಾರದ ಚಟಪಟಿಕೆ ಏನಿದೆ ಆ ಹಿನ್ನೆಲೆ ಇಟ್ಕೊಂಡು ಬೇರೆ ಬೇರೆ ವಿಚಾರಗಳನ್ನು ತೊಗೊಂಬಂದು ಇವತ್ತು ಜನರಸ್ ಮೈಂಡ್ ಬೇರೆ ಕಡೆ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ ಜಾತಿ ಗಣತೆ ಬೆಳಗ್ಗೆ ಮಧ್ಯಾಹ್ನದಿಂದ ಮೀಟಿಂಗ್ ನಡೆದ ಜಾತಿ ಗಣತಿ ಇನ್ನೂವರೆಗಿನ ನಿರ್ಧಾರ ಕ್ಯಾಬಿನೆಟ್ ಮೀಟಿಂಗ್ ಮುಂದೆ ಹಾಕಿಬಿಟ್ರು ಅಂದ್ರೆ ಸರ್ಕಾರದಲ್ಲಿ ಗೊಂದಲ ಇದೆ ಜನರಲ್ಲಿ ಗೊಂದಲ ಇಲ್ಲ ನಮ್ಮಲ್ಲಿ ಗೊಂದಲ ಇಲ್ಲ ಅದ ಆಯೋಗ ನೇಮಕ ಮಾಡಿದವ್ರು ನೀವು ಸಮೀಕ್ಷೆ ಮಾಡಿದವ್ರು ನೀವು ಮೊದಲೇ ಸಲ ಮುಖ್ಯಮಂತ್ರಿ ಆದಾಗ ಅದನ್ನು ಹೊರಗೆ ಹಾಕಲಿಲ್ಲ ಎರಡನೇ ಸಲ ಮುಖ್ಯಮಂತ್ರಿ ಆದಾಗ ಹೊರಗೆ ಹಾಕಲಿಲ್ಲ ಈಗ ಅದನ್ನ ಕ್ಯಾಬಿನೆಟ್ ತಗೊಂಡು ಹೋಗಿ ಚರ್ಚೆ ಮಾಡಕ್ ಹೊಂಟು ನಿಮ್ಮಲ್ಲೇ ಗೊಂದಲ ಆಗಿದೆ ನಿಮ್ಮಲ್ಲಿ ಜನರಲ್ಲೆಲ್ಲ ಕಾಂಗ್ರೆಸ್ ಗೊಂದಲ ಇದೆ ಹೀಗಾಗಿ ಆ ಗೊಂದಲ ನಿವಾರಣೆ ಮಾಡೋ ಸಲುವಾಗಿ ಜಾತಿ ಸಮೀಕರಣ ಜಾತಿ ಜಾತಿಗಳಲ್ಲಿ ಒಂದು ಸಂಘರ್ಷ ಮಾಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಮಾಡ್ತಾರೆ ಅದಕ್ಕೆ ನಿರ್ಧಾರ ಕೈಕೊಳ್ಳಾರದೇ ಇವತ್ತು ಅದನ್ನ ಮುಂದೆ ಹಾಕುವಂತ ಕೆಲಸ ನೀವು ಮಾಡಿದ್ರಲ್ಲ ಇವತ್ತು ವ್ಯರ್ಥವಾದಂತ ಪ್ರಯತ್ನ ನಾವು ಮಾಡಿ ನಾವು ಒಂದು ಹೇಳ್ತೀನಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಟೈಮ್ ಬಾಂಡ್ ಇಟ್ಟಾರ ಟೈಮ್ ಬಾಂಬ್ ಬಹುಶಃ ನವಂಬರು ಡಿಸೆಂಬರ್ದಾಗ ಅದು ಯಾವಾಗ ಸ್ಪೋರ್ಟ್ ಆಗತಿ ಗೊತ್ತಿಲ್ಲ ಅವಾಗ ಈ ಸರ್ಕಾರ ಏನಾಕದಿ ಗೊತ್ತಿಲ್ಲ ಈ ಟೈಮ್ ಬಾಂಬ್ ಜೆ ಪಿ ಇರೋಲ್ಲ ಡಿ ಕೆ ಶಿವಕುಮಾರ್ ಟೈಮ್ ಬಾಂಬ್ ಇಟ್ಟಾರ ತಿಳ್ಕೊಂಡ್ಬಿಟ್ರಿ ಟೈಮ್ ಬಾಂಬ್ ಇಟ್ಟಾರ ಇವತ್ತು ಖರ್ಗೆ ಸ್ಟೇಟ್ಮೆಂಟ್ ಕೊಟ್ಟಾರ ಏನಂದ್ರೆ ನೀವು ಹಿಂಗ ಗುದ್ದಾಡ್ಕೊಂಡು ಆಡೋ ಕುದ್ರೆ ಅಮಿಷಾ ಅಮಿತ್ ಶಾ ಬಿಡುವುದಿಲ್ಲ ನಿಮ್ಮನ್ನ ಅಂತ ಹೇಳಿ ಮೋದಿಯವರು ಅಮಿತ್ ಶಾ ಬಿಜೆಪಿ ನಾವು ಏನು ಮಾಡಬೇಕಾಗಿಲ್ಲ ನಿಮ್ಮಲ್ಲೇ ಟೈಮ್ ಬಾಂಬ್ ಇಟ್ಟದಾರ ಅದಕ್ಕೆ ನೀವೇ ನಾಶ ಆಗ್ತೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದ ಹೇಳ್ತೀನಿ ಮತ್ತು ವಕ್ ಪ್ರಾಪರ್ಟಿ ವಕ್ ಏನು ಕಾನೂನಿದೆ ಕಾನೂನಿಂದ ವಿರೋಧ ಮಾಡುವಂತ ಕೆಲಸ ಏನು ನೀವು ಮಾಡಕತ್ತೀರಿ ಅದನ್ನ ಅನುಷ್ಠಾನ ಮಾಡುದಲ್ಲ ಇದು ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಸ್ಟಾಲಿನ್ ಮಮತಾ ಬ್ಯಾನರ್ಜಿ ಅರ್ಥ ಮಾಡ್ಕೋಬೇಕು ನೀವು ಸಂವಿಧಾನಕವಾದಂಥ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಇದ್ದು ಪಾರ್ಲಿಮೆಂಟ್ ಪಾಸ್ ಮಾಡಿದಂತ ಕಾನೂನನ್ನು ಬಿಡುವುದು ಮಾಡಬೇಕಂದ್ರೆ ನೀವೇ ಮನೆಗೆ ಹೋಗೋ ಪರಿಸ್ಥಿತಿ ಬರ್ತದೆ ನೀವೇ ಮನೆಗೆ ಹೋಗೋದು ಅದಕ್ಕಾಗಿ ಇವತ್ತು ಜನಾಕ್ರೋಶ ಯಾತ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಭಾಳ ಯಶಸ್ವಿಯಾಗಿ ಎಲ್ಲ ಕನ್ನಡಿತ ಇದರ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಇವತ್ತು ಬರುವಂಥ ದಿವಸಗಳಲ್ಲಿ ಚುನಾವಣೆ ಯಾವಾಗ ಬರ್ತದೆ ಗೊತ್ತಿಲ್ಲ ಇವತ್ತಿನ ಈ ಯಾತ್ರೆ ನೋಡಿದ್ರೆ ವಿಜಯೋತ್ಸವ ಟೈಪ್ ಅನ್ನಿಸ್ತಿ ಚುನಾವಣೆ ಆದಮೇಲೆ ಗೆದ್ದ ಮೇಲೆ ಹೆಂಗೆ ಮೆರವಣಿಗೆ ಮಾಡ್ತೀವಲ್ಲ ಆ ರೀತಿ ಮೆರವಣಿಗೆ ಆಗಿದೆ ಅದಕ್ಕಾಗಿ ಚುನಾವಣೆ ಯಾವ ಬೇಕಾದರೂ ಬರ್ಬೋದು ಬರುವಂತಹ ವಿಧಾನಸಭೆ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮನೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರುವುದು ನಿಶ್ಚಿತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದಕ್ಕಾಗಿ ಇಷ್ಟು ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ನಾಯಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ ಜೈ ಜೈ ಕರ್ನಾಟಕ